ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 24 ಮಾರ್ಚ್ 2025 ಸೋಮವಾರದಂದು ತರಕಾರಿ ದರಗಳು APMC ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಶುರುವಾಗ್ತಾ ಇದ್ರೆ. ಸೊ ಫ್ರೆಂಡ್ಸ್, ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ 30ರಿಂದ 40 ರೂಪಾಯಿ ಕೆಜಿ. ಪೆನ್ಸಿಲ್ ಬೀನ್ಸ್ 30ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 42 ರೂಪಾಯಿ ಕೆಜಿ. ಕ್ಯಾರೆಟ್ 10ರಿಂದ 15 ರೂಪಾಯಿ ಕೆಜಿ. ಆಲೂಗಡ್ಡೆ 40 ಕೆಜಿ ಮೂಟೆ ಬಂದು 400ರಿಂದ 500 ರೂಪಾಯಿ. ಟೊಮೊಟೊ 15 ಕೆಜಿ ಬಾಕ್ಸ್ ಬಂದು 30ರಿಂದ 130 ರೂಪಾಯಿ. ಮೆಣಸಿನ್ಕಾಯಿ 20ರಿಂದ 40 ರೂಪಾಯಿ ಕೆಜಿ. ಕಾಲಿಫ್ಲವರ್ 4ರಿಂದ 8 ರೂಪಾಯಿ ಪರ್ ಪೀಸು. ಕ್ಯಾಬೇಜ್ 3ರಿಂದ 4 ರೂಪಾಯಿ ಕೆಜಿ. ನೂಲ್ಕೋಲ್ 7ರಿಂದ 8 ರೂಪಾಯಿ ಕೆಜಿ. ಬೀಟ್ರೂಟು 10 ರೂಪಾಯಿ ಕೆಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲಕಾಯಿ 10ರಿಂದ 20 ರೂಪಾಯಿ ಕೆಜಿ. ಹೀರೆಕಾಯಿ 15ರಿಂದ 22 ರೂಪಾಯಿ ಕೆಜಿ. ಸೋರೆಕಾಯಿ 10ರಿಂದ 15 ರೂಪಾಯಿ ಕೆಜಿ. ಸೌತೆಕಾಯಿ 30 ಕೆಜಿ ಮೂಟೆ ಬಂದು 250ರಿಂದ 300 ರೂಪಾಯಿ. ಬದನೆಕಾಯಿ 8ರಿಂದ 10 ರೂಪಾಯಿ ಕೆಜಿ. ಬೆಂಡೆಕಾಯಿ 15ರಿಂದ 25 ರೂಪಾಯಿ ಕೆಜಿ. ಕ್ಯಾಪ್ಸಿಕಮ್ 20ರಿಂದ 25 ರೂಪಾಯಿ ಕೆಜಿ. ಬಜ್ಜಿ ಮೆಣಸಿನ್ಕಾಯಿ 15ರಿಂದ 25 ರೂಪಾಯಿ ಕೆಜಿ. ಪಡವಲಕಾಯಿ 15ರಿಂದ 20 ರೂಪಾಯಿ ಕೆಜಿ. ಸ್ವೀಟ್ ಕಾರ್ನ್ 10ರಿಂದ 15 ರೂಪಾಯಿ ಕೆಜಿ. ತೊಗರಿ 20ರಿಂದ 30 ರೂಪಾಯಿ ಕೆಜಿ. ಶುಂಠಿ 60 ಕೆಜಿ ಮೂಟೆ ಬಂದು 1600ರಿಂದ 1700 ರೂಪಾಯಿ. ಕುಂಬಳಕಾಯಿ 5ರಿಂದ 6 ರೂಪಾಯಿ ಕೆಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು APMC ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಶುರುವಾಗುತ್ತಾ ಇದ್ರೆ. ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು.